Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನನ್ನ ಹಸ್ಬೆಂಡು ಮತ್ತು ಅವ್ರ ಫ್ರೆಂಡು ಸೇರಿ ಒಂದು ಎರಡು ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಸೇರಿ ನಾವು ಒಂದು 2 ಡೇಸ್ ಟೂರ್ಗೆ ಹೋಗಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾವಿರೋದು ಹಲ್ದಿಯಾದಿಂದ ದಿಗಾ ಆ ಕಡೆ ಹೋಗಬೇಕು, ಮಂದಾರಮಣಿ ಆ ಕಡೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಆದರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನನಗೂ ಗೊತ್ತಿಲ್ಲ. ಸೊ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ಮತ್ತು ಬೀಚ್ಗೆಲ್ಲ ಓಡಾಡ್ಕೊಂಡು ಬರೋದು ಅಂತ ಹೇಳಿದರು ನಿನ್ನೆ ನೈಟು. ಸೊ ನಾನು ಬೆಳಗ್ಗೆ ಎದ್ಬಿಟ್ಟು ಮಧ್ಯಾಹ್ನ ಅಡುಗೆ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಮಾಡಿಕೊಂಡೆ. ಇಲ್ಲಿ ಮಿಕ್ಸ್ ವೆಜ್ ಪಲ್ಯ ಮಾಡ್ಕೊಂಡಿದ್ದೀನಿ. ಹಾಗೆ ಚಪಾತಿ ಮತ್ತು ಪಾಪುಗೆ ಪೂರಿ ತೊಗೊಂಡು ಮೊಸರು ತೊಗೊಂಡಿದ್ದೀನಿ. ಇದು ಮಧ್ಯಾಹ್ನಕ್ಕಾಯಿತು. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ನಾನು ನೂಡಲ್ಸ್ನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಂಡ್ವಿ. ಬೆಳಗ್ಗೆ ಆದಷ್ಟು ಬೇಗ ಹೊರಟ್ರೆ ಚೆನ್ನಾಗಿರುತ್ತೆ ಜರ್ನಿ ಎಲ್ಲ ಮಾಡಲಿಕ್ಕೆ. ಬಿಸಿಲಾದಮೇಲೆ ಅಷ್ಟು ಸರಿಯಾಗಿ ಅನಿಸಲ್ಲ ಅಂತ ಹೇಳಿ ಬೆಳಗ್ಗೆ ಒಂದು 6 ಗಂಟೆ ಹಿಂಗೆ ನಾವು ಹೊರಟೇವಿ. ಒಂದು 9 ಗಂಟೆ ಈ ಟೈಮಲ್ಲಿ ಗಾಡಿನ ತರಬಿಟ್ಟು ಮಧ್ಯ ರಸ್ತೆಯಲ್ಲಿ ಒಂದು ಸೈಡ್ ಗಾಡಿ ಹಾಕಿಬಿಟ್ಟು ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿನ ತಿಂತಾಯಿದ್ದೀವಿ.
क्या लेके आए हो? हाँ हाँ, रियांश इधर देखो, इधर हाय करो, हाय. हाँ हाँ, खाओ खाओ.
ನಾನು ಟೀ ತೊಗೊಂಡು ಹೋಗಿರಲಿಲ್ಲ. ಸೊ ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳು ಟೀ ತೊಗೊಂಡು ಬಂದಿದ್ಲು, ಅದನ್ನೇ ಕುಡಿತಾ ಇದ್ವಿ ನಾವು. ಇವರಿಬ್ಬರು ಸೇರಿದ್ರಂತೂ ನಮ್ಗೆ ಯಾವುದು ಕಾಟ ಕೊಡೋದಿಲ್ಲ. ಇವರಿಬ್ಬರು ಸುಮ್ಮನೆ ಆಟ ಆಡ್ತಾ ಇರ್ತಾರೆ. ಆದರೆ ಇವರನ್ನು ನೋಡ್ತಾ ಇರಬೇಕು ಅಷ್ಟೇ, ಏನು ಜಗಳ ಆಡ್ದೇ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ನಾವು ಈ ರೀತಿ ಒಂದು ಹೊಲದಲ್ಲಿ ತರಬಿರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಾವೆಲ್ಲ ಬ್ರೇಕ್ಫಾಸ್ಟ್ ಮಾಡಬೇಕಿದ್ರೆ.
लोग कहाँ लेके जा रहे हो बोलो अभी? पता नहीं, मुझे तो पता नहीं हम लोग कहाँ जा रहे हैं। तुमको पता है हाँ?
ना?
बोलो अभी।
अरे गाड़ी लेके निकला तो जितना दूर जा सकता है देखेंगे फिर पहुंच के।
कौन सा प्लेस में जा रहे हैं वो तो पता चलना चाहिए ना।
अभी इतना पता चलने का जरूरत क्या है, गाड़ी में बैठो, ड्राइवर
दूसरी जगह नहीं, ये अर्थ में ही जा रहा है हम लोग।
सरप्राइज। हाँ, सरप्राइज।
तो स्पॉट देख के फिर बाद में पता चलेगा।
जहाँ गाड़ी रुकेगा वहाँ उतर।
ये अलग एक स्पॉट ये भी था, अभी रास्ता किया।
<laughs> ये वाला एक स्पॉट है.
ಇವರಿಬ್ಬರು ಹೀಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಮಗೆ ಆಲ್ಮೋಸ್ಟ್ ಅಲ್ಲಿ ಏನು ಹೇಳೋದೇ ಇಲ್ಲ, ಹಾಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ನಾವೀಗ ಹಲ್ದಿಯಾದಿಂದ ದಿಘಾ ಊರಿಗೆ ನಾವೀಗ ರೀಚ್ ಆದ್ವಿ. ಸೊ ಇಲ್ಲಿಂದ ದಿಘಾ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ದಿಘಾ ಅಂದರೆ ತುಂಬ ಆಲ್ಮೋಸ್ಟ್ ಬೀಚ್ಗಳೇ ತುಂಬ ಜಾಸ್ತಿ.
ಟೆಂಪಲ್ ಇದು ಇಸ್ಕಾನಲ್ಲಿ ಇದು ಜಗನ್ನಾಥ.
ಜಗನ್ನಾಥನ್ ಟೆಂಪಲ್ ಇಲ್ಲೇ ತಾನೇ ಕಟ್ಟಾತಿದ್ದ?
ಅದು ಒಡಿಶಾ ಪುರಿ ಒಳಗೆ ಕಟ್ಟಾರಲ್ಲ. ಅದ ಸೇಮ್
ಅದನ್ನ ಇಲ್ಲೆಲ್ಲ ಕಟ್ಟಾತಿದ್ರಲ್ಲ, ಇದ ರಸ್ತೆ ಅಲ್ಲ ನಾವು ಲಾಸ್ಟ್ ಟೈಮ್ ಬಂದಿದ್ದೆ.
ಇದರ ರಸ್ತೆದಾಗ ಹೋಗ್ಬಂದ ಕಾಣಿಸುತ್ತೆ ಅಲ್ಲಿ. ಈ ಕಡೆ ಅಲ್ಲ ನಾವು ಇನ್ನ ಅಲ್ಲಿ ನಾವು ಬೀಚ್ ಕಡೆ ಹೊಂಟಿದ್ವಲ್ಲ.
ಬಟ್ ಇದ ಈಗ ಹೋತಲ್ಲ ಒಂದು ಇದು ಅಂತಲೇನೋ ನೆನಪಾಗತ್ತೆ.
ಇದ ಸರ್ಕಲ್ನಾಗ ಹೊಳಿದ್ವಿ ನಾವು.
ಅಲ್ಲ, ಆ ಕಡೆ ಸೀದಾ ರಸ್ತೆ ನಾವ್ ಇಲ್ಲಿ ಹೊಳಿದ್ವಲ್ಲ ಈಗ.
ಇಲ್ಲ, ಇದರ ರಸ್ತೆದಾಗ ಹೋಗಿದ್ವಿ ನಾವು. ಈ ರಸ್ತೆದಾಗ ಹೋಗಿ ಆಮೇಲೆ ಆ ಕಡೆ ಬೀಚ್ ಕಡೆ ಹೋಗಿದ್ವಿ.
ಹಾ.
ಈಗ ಎಡಕ್ ಹೊಳಿದ್ವಿ ಮುಂದೆ ಹೋಗಿ, ಆಮೇಲೆ ಅಲ್ಲೇ ಇತ್ತು ಅದು.
ಇಲ್ಲಿ ಇರೋದು ಒಡಿಸ್ಸಾ ಪೂರಿ ದೇವಸ್ಥಾನ ಇದೆ, ಜಗನ್ನಾಥ ದೇವಸ್ಥಾನ.
ಅಲ್ಲ, ಇನ್ನೊಂದೇನೋ ಒಂದಿತ್ತಲ್ಲ, ಗಂಗಾದೇನ ನದಿದೇನೋ ಇತ್ತಲ್ಲ.
ಆ ದೇವಸ್ಥಾನದ ರೀತಿನೇ ಸೇಮ್ ಟು ಸೇಮ್ ಅದೇ ರೀತಿ
ಗಂಗಾ.
ಕಾರ್ತಿಕ ಮತ್ ರಾಘವೇಂದ್ರ ಕೇಳ್ತೈತಲ್ಲ ಅದ್ರ ಬಗ್ಗೆ.
ದೊಡ್ಡ ದೇವಸ್ಥಾನ ಸೊ ಅದ್ ರಸ್ತೆ ನನಗೆ ನೆನಪಾಗ್ತಾ ಇತ್ತು.
ಇಲ್ಲ, ಅದು ಇಲ್ಲ ಅದು. ಅದು ಅಲ್ಲಿ ನಾವು ಹಲ್ದಿಯಾದಿಂದ ಆ ಕಡೆ ಬೋಟ್ ಒಳಗೆ ಹೋಗೋದು ಅದು ಲಾಂಚ್ ಒಳಗೆ 2.5 ತಾಸು ಬೇಕು.
ಅದಕ್ಕೆ ನಾವು ಡಿಸ್ಕಷನ್ ಮಾಡ್ತಿದ್ವಿ. ಲಾಸ್ಟ್ ಟೈಮ್ ನಾವು ನೋಡಿದ್ವಿ, ಈ ಥರನೂ ನೋಡಬೇಕು ಅಂತ ನಮಗೆ. ಆದರೆ ನಿಮಗೆ ನೆಕ್ಸ್ಟು ನಾನು ವಾಪಸ್ ಬರುವಾಗ, ವಾಪಸ್ ಬರುವಾಗ ಸೊ ಆ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ತೀನಿ.
ಅದು ಇನ್ನ ಕೇಳ್ಬೇಕ್ರಿಗೆ ಅವ್ರು ಹೇಳ್ತೇನೆ ಅಂದ್ರೆ ಮತ್ತೆ ಹೇಳಿಲ್ಲ ಯಾರ. ಸಾಗರ್ ಬೀಚ್ ಅದು. ಸಾಗರ್ ಅಲ್ಲ,
ಸಾಗರ ಸಾಗರ.
ಬರುವಾಗ ನಾವು ಆ ರಸ್ತೆಯಲ್ಲಿ ಬರ್ತೀವಿ.
ಸಾಗರ್ ಇದಂತೆ.
ಸೊ ಅದನ್ನು ಕೂಡ ನಾವು ತೋರಿಸ್ತೀವಿ.
ಗಂಗಾ ಸಾಗರ್.
ಅದಿನ್ನೂ ದೇವಸ್ಥಾನ ಇನ್ಕಂಪ್ಲೀಟ್, ಕಂಪ್ಲೀಟ್ ಆಗಿಲ್ಲ.
ಗಂಗಾ ಸಾಗರ್.
ನಾವೀಗ ವೆಸ್ಟ್ ಬೆಂಗಾಲಿಂದ ಒಡಿಸ್ಸಾ ಬಾರ್ಡರ್, ವೆಸ್ಟ್ ಬೆಂಗಾಲ್ ಮತ್ತು ಒಡಿಸ್ಸಾ ಬಾರ್ಡರಲ್ಲಿರುವಂಥ ಪ್ಲೇಸಸ್ನ ನೋಡಲಿಕ್ಕೆ ಅಂತ ಬಂದಿರೋದು. ಇವಾಗ ನಾವು ಜಸ್ಟು ಒಡಿಸ್ಸಾನ ಸ್ಟಾರ್ಟ್ ಆದ್ವಿ. ಒಡಿಸ್ಸಾ ಎಂಟ್ರಿ ಆದ ತಕ್ಷಣ ನಾವಲ್ಲಿ ಒಂದು ರೂಮ್ನ ಬುಕ್ ಮಾಡಿದ್ವಿ. ಇದು ಗೌರ್ಮೆಂಟಿಂದ ಅವರು ಹೋಟೆಲ್ ಇತ್ತು, ತುಂಬ ಚೆನ್ನಾಗಿತ್ತು. ಬೀಚ್ ಪಕ್ಕದಲ್ಲೇ ಹೋಟೆಲ್ ಇತ್ತು. ಸೊ ಅಲ್ಲೇ ನಾವು ಬುಕ್ನ ಮಾಡಿದ್ವಿ. ತುಂಬ ಮತ್ತು ಅಂದರೆ ಜಾಸ್ತಿನೂ ಅಲ್ಲ, ಒಂದು ನಾರ್ಮಲ್ ಪ್ರೈಸ್ಗೆ ಹೋಟೆಲ್ ಸಿಗ್ತಾಯಿತ್ತು. ಒಂಥರ ಜಂಗಲಲ್ಲಿ ಆ ಹೋಟೆಲ್ ಇತ್ತಲ್ವ, ಈ ಸುತ್ತ ಕಾಡು, ಆಮೇಲೆ ಬೀಚು ಮತ್ತು ಹೋಟೆಲು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ ಹೋಟೆಲ್ಗೆ ನಾವು ಬುಕ್ನ ಮಾಡ್ಕೊಂಡಿದ್ವಿ. ಹೋಟೆಲ್ನ ನಾವಿಲ್ಲಿ ಬುಕ್ ಮಾಡಿಕೊಂಡು ಚೆಕ್ ಇನ್ನ ಮಾಡ್ಕೊಂಡ್ವಿ. ನಾನು ಮಕ್ಕಳು ನೋಡ್ಕೊಳ್ತಾ ಇದ್ದೆ, ಅವರೆಲ್ಲ ಇದು ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ಕಾಡಿಸ್ತಾಯಿದ್ರು ಮಕ್ಕಳೆಲ್ಲ.
OTDC Pant Niwas ಇದೆ. ಪಂತ ನಿವಾಸ್, ಪಂತ ನಿವಾಸ್, ಪಂತ ನಿವಾಸ್ ತಲಸೇರಿ.
Pant Niwas Talseri, Odisha.
ಹ್ಞೂ. ಹ್ಞೂ.
Odisha border, West Bengal border.
ಹ್ಞೂ.
ಅಲ್ಲಿ ಬೀಚ್ ಕಾಣತ್ತೆ ನೋಡಿ, ಬೀಚ್ ತೋರ್ಸು.
ಈ ಬಾಲ್ಕನಿಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಬೀಚು ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇತ್ತು. ಲೆಫ್ಟ್ ಸೈಡ್ ಕಿಟಕಿಯಿಂದ ನೋಡಿದರೆ ನಮಗೆ ಫುಲ್ ಜಂಗಲ್ ಕೂಡ ಕಾಣ್ತಾ ಇತ್ತು. ಹಾಗೆ ಬಾಲ್ಕನಿಯಲ್ಲಿ ಈ ರೀತಿ ಬೀಚ್ ಕಾಣ್ತಾ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ವ್ಯೂಸು. ನನಗಂತೂ ಈ ಹೋಟೆಲ್ ತುಂಬಾ ಇಷ್ಟ ಆಯಿತು. ಹಾಗೆ ಈ ಪ್ಲೇಸ್ ಕೂಡ ತುಂಬಾ ಇಷ್ಟ ಆಯಿತು. ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು ಅನ್ನೋ ಕೂಡ ವಿಚಾರ ನಮಗೆ ಬಂತು. ಸೊ ನೋಡೋಣ, ಟ್ರೈ ಮಾಡೋಣ, ನೈಟ್ ಆದರೂ ಅಡುಗೆನ ಮಾಡ್ಕೊಳ್ಳೋಣ, ಇಲ್ಲಿ ಅಲೋ ಇದೆ ಇಲ್ಲೋ ಅಂತ ಕೇಳ್ಕೊಂಡ್ಬಿಟ್ಟು ಪರ್ಮಿಷನ್ ಇದ್ದರೆ ಇಲ್ಲೇ ಅಡುಗೆ ಮಾಡ್ಕೊಬೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ. ಇವಾಗ ಬೇಗ ಬೇಗ ಫ್ರೆಶ್ ಆಗಿ ಮತ್ತೆ ಹೊರಗೆ ಹೋಗಬೇಕು ಅಂತ ಹೇಳಿ ನಾವು ಒಂದು ಸ್ವಲ್ಪ ಫ್ರೆಶ್ ಆದ್ವಿ. ತುಂಬ ಲಾಂಗ್ ಜರ್ನಿ ಮಾಡ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಇವಾಗ ರೆಡಿ ಆದ್ನಿ. ನಾವೀಗ ಫ್ರೆಶ್ ಆಗಿಬಿಟ್ಟು ಎರಡು ಗಾಡಿ ಬೇಡ, ಒಂದೇ ಗಾಡಿಯಲ್ಲೇ ಇಲ್ಲಿ ಓಡಾಡೋಣ ಸುತ್ತಮುತ್ತ ಅಂದ್ಕೊಂಡು ನಾವು ಒಂದೇ ಗಾಡಿನ ತೊಗೊಂಡು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮೊದಲಿಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ.
हाँ,
ये मास्टर क्या तुम्हारा उधर वाला है क्या?
इतना है, मैं देखा था तुम्हारा छोटा था, मैं बोल रहे थे।
तमिल.
तमिल है।
तो रियांश रियांश बोल रहा था, तुम तो नहीं कर रहे।
ಇವರು ಫ್ರೆಂಡ್ ಇದ್ದಾರಲ್ವ, ಸೊ ಇವರು ಒಡಿಸ್ಸಾದವರು, ಇವರು ಕರ್ನಾಟಕದವರಲ್ಲ. ಅದಕ್ಕೋಸ್ಕರ ನಾವು ಇವ್ರ ಜೊತೆ ಇದ್ದಷ್ಟು ನಾವು ಜಾಸ್ತಿ ಹಿಂದಿಯನ್ನೇ ಮಾತಾಡ್ತೀವಿ. ಸೊ ಹಾಗೆ ಕೆಲವೊಂದು ಸಾರಿ ವಿಡಿಯೋದಲ್ಲಿ ಹಿಂದಿ ಕೂಡ ಲ್ಯಾಂಗ್ವೇಜು ಬಂದ್ಬಿಡುತ್ತೆ.
अब्बा तो जी खा रहे अभी तक खा रहे।
ನಾವ್ ಎಲ್ಲಿಗೆ ಬಂದಿರಿ?
Bichitrapur, Bichitrapur eco nature park.
Bichitrapura, Vichitrapura, Bichitra.
ಹಾಂ, ವೈ ವಿಚಿತ್ರಪುರ ಅದ ವಿಚಿತ್ರಪುರ.
ಹಾ, ಇಲ್ಲಿ ಬರ್ದಾರಲ್ಲ ವಿಚಿತ್ರ, Bichitrapura eco tourism
ಇಲ್ಲಿ B ಅಂತಿರ್ತಾರಲ್ಲ eco tourism. ಇಲ್ಲ ಬೋಟಿಂಗ್ ಸ್ಪಾಟ್ ಐತಿ, ಅಲ್ಲಿ ಹೋಗೋದು.
ಬೋಟಿಂಗ್ ಸ್ಪಾಟಾ? ಚಲೋ ಕುಶಾಲ್.
ಇಲ್ಲಿ ಸಾಮಾನೆಲ್ಲ ತಗೋಬೋದು ಇಲ್ಲಿ ಕಡೆ ಅಂತ ಬಾ, ವಿಡಿಯೋ ಮಾಡ್ತೀನಿ.
ನಾವು ಒಡಿಸ್ಸಾ ಚಂದನೇಶ್ವರ ದೇವಸ್ಥಾನಕ್ಕೆ ಮೊದಲು ಹೋಗಿದ್ವಿ. ಸೊ ಆ ದೇವಸ್ಥಾನ ಬಂದಿತ್ತು, ನಂತರ ಈವ್ನಿಂಗು ಓಪನ್ ಆಗುತ್ತೆ ಅಂತ ಹೇಳಿದರು. ಸೊ ಆ ಟೈಮ್ನ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ನಾವಿಲ್ಲಿ ಬೋಟಿಂಗ್ ಮಾಡಿದ್ರಾಯಿತು ಅಂತ ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಕೂಡ ಅಷ್ಟೇ ಬೋಟಿಂಗ್ ಮಾಡಲಿಕ್ಕೆ ನೀರು ಅಷ್ಟು ಸೆಳೆತ ಇಲ್ಲ ಅಂತ ಹೇಳಿ ಮತ್ತೆ ಒಂದು 1 ಅವರ್ ಬಿಟ್ಟು ಬರ್ರಿ, 1 ಅವರ್ ಆದಮೇಲೆ ನೀರಿನ ಸೆಳೆತ ಜಾಸ್ತಿ ಆಗುತ್ತೆ, ಆವಾಗ ಹೋಗ್ಬೋದು, ಬೋಟಿಂಗ್ನ ಮಾಡ್ಬೋದು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಏನು ಮಾಡೋದು ಅಂತ ಹೇಳಿ ಮತ್ತೆ ನಾವು ವಾಪಸ್ ರೂಮಿಗೆ ಹೋಗ್ಬಿಟ್ಟು ನಾವು ಮನೆಯಿಂದ ಏನು ಊಟ ತಂದಿದ್ವಲ್ವ, ಸೊ ಆ ಊಟನೇ ಮಾಡಿಕೊಂಡು ವಾಪಸ್ ಬಂದ್ರಾಯಿತು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ಕೊಂಡ್ವಿ. ನೋಡಿ, ಈ ರೀತಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬೋರ್ಡು, ಸೊ ಆ ರೀತಿಯಲ್ಲಿ ಪ್ರೈಸ್ ಇತ್ತು. ಇಲ್ಲಿ ಈ ರೀತಿ ಮಾಡಿಟ್ಟಿದ್ರು, ಒಂಥರ ಕುತ್ಕೊಳ್ಳಿಕ್ಕೆ ಸೋಫಾ ಟೈಪ್ ಮಾಡಿಟ್ಟಿದ್ರು. ಈ ರೀತಿ ಹಳೆಯ ಕಾಲದಲ್ಲೆಲ್ಲ ಈ ರೀತಿ ಮಂಚನ ಮಾಡ್ತಾಯಿದ್ರಲ್ವ, ಸಖತ್ತಾಗಿರ್ತಿತ್ತು. ನಮ್ಮ ತಾತನ ಮನೆಯಲ್ಲೂ ನಾವು ನೋಡಿದ್ವಿ. ಸೊ ಅದಕ್ಕೋಸ್ಕರ ನಂಗೆ ಅದೇ ನೆನಪಾಗ್ತೈತಿ. ಇವಾಗೆಲ್ಲ ಯಾರು ಈ ರೀತಿ ಮಾಡಲ್ಲ. ಸೊ ಇಲ್ಲಿ ಸ್ವಲ್ಪ ಚೆನ್ನಾಗಿ ನೇಚುರಲ್ ಆಗಿ ಕಾಣಲಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಿಟ್ಕೊಂಡಿದ್ರು. ಇಲ್ಲಿ ಎಲ್ಲರಿಗೂ ಕೂತ್ಕೊಳ್ಳಿಕ್ಕೆ ಇದೇ ರೀತಿಯಾಗಿರುವಂಥ ಒಂದು ಬೆಂಚಸ್ ಇತ್ತು. ಮಕ್ಕಳು ಕೂಡ ಅಲ್ಲಿ ಎಂಜಾಯ್ ಮಾಡ್ತಾಯಿದ್ರು.
ನಾವು ವಾಪಸ್ ಬರೋ ಟೈಮಿಗೆ ಈ ದೇವಸ್ಥಾನ ಕೂಡ ಓಪನ್ ಆಗಿತ್ತು. ಚಂದನೇಶ್ವರ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿಕೊಂಡು ಕೂಡ ನಾವು ಹೋದ್ರಾಯಿತು ಊಟಕ್ಕೆ ಅಂತ ಹೇಳಿ ದರ್ಶನ ಮಾಡಿಕೊಂಡ್ವಿ.
ಚಂದನೇಶ್ವರನ ಇವಲ್ಲ रुको, वीडियो कर रही हूँ ना। ನಾ ಏನು ಹೇಳತ್ತೇನಿ, ನಾ ಏನು ಹೇಳತ್ತೇನಿ?
ಈ ಕಲ್ಯಾಣಿಯಲ್ಲಿ ಸ್ವಲ್ಪ ಪಾಚ್ ಜಾಸ್ತಿ ಇದೆ, ಫಂಗಸ್ ಜಾಸ್ತಿ ಇರೋದ್ರಿಂದ ನಮ್ಮ ಮನೆಯವರಂತೂ ಹಾಗೆ ದಡ ದಡ ಅಂತ ಹೋಗ್ಬಿಟ್ರು, ಜಾರಿ ಬಿಡ್ತಿದ್ರು. ಸೊ ಸ್ವಲ್ಪ ಕಾಲು ಸ್ಲಿಪ್ ಆಯಿತು. ಅಷ್ಟರಲ್ಲಿ ಅವ್ರ ಫ್ರೆಂಡ್ ಇದ್ರಲ್ಲ, ದೇವಾಶೀಸ ಅಣ್ಣ, ಸೊ ಅವರು ಹಿಡ್ಕೊಂಡ್ರು. ಆದಷ್ಟು ಹುಷಾರಲ್ಲೇ ಹೋಗಬೇಕು ಈ ರೀತಿ ಕಲ್ಯಾಣಿ ಎಲ್ಲ ಇದ್ದರೆ. ಈಗ ನಾವು ದರ್ಶನ ಮಾಡಿಕೊಂಡು ಮನೆಗೆ ರೂಮಿಗೆ ಊಟಕ್ಕೆ ಬಂದ್ವಿ.
ಹೇ, ಊಟ ಮಾಡೋದು ಹೆಂಗೆ ಮಾಡ್ತೀನಿ ನೀವು? ಏನು ಮಾಡತ್ತೀಪ್ಪ? ಊಟ ಮಾಡ್ತೀಯ, ಧ್ಯಾನ ಮಾಡ್ತೀಯ?
ಓಂಕಾರ ಓಂಕಾರ ಮಾಡತ್ತೇನೆ.
ಓಂಕಾರ ಮಾಡ್ಕೊಂಡು ಊಟ ಮಾಡ್ತೀಯ? ಮೆಡಿಟೇಷನ್ ಮಾಡ್ತೀನ?
ಹಿಂಗಲ್ಲ ಹಿಂಗ.
Okay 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 okay. ಈಗ ಊಟ ಮಾಡಿ, ಊಟ ಮಾಡೋ ಟೈಮ್ನ ಊಟ ಮಾಡಪ್ಪ.
ಆಮೇಲೆ
ಬೇಗ ಊಟ ಮಾಡಿ. ಏನು ಊಟ ಮಾಡ್ತೀಯಪ್ಪ ಇದು?
ಇದು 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 ಪುರಿ ಅದು ಆಮೇಲೆ ರೊಟ್ಟಿ, ಆಮೇಲೆ ರೊಟ್ಟಿ, ಆಮೇಲೆ ಇದು
ಪುರಿ. ರೊಟ್ಟಿ. ಮಿಕ್ಸ್ ವೆಜ್.
ಮಿಕ್ಸ್ ರೋಟಿ, ಆಮೇಲೆ ಮೊಸರು.
ಓಕೆ, ಎಲ್ಲರೂ ಊಟ ಮಾಡ್ತೀಯಾ? ಎಲ್ಲಿ ತಂದಿರಿ? ಮನೆ ತಂದಿರನ?
ಹಾ.
Very good. You like it?
ನೀವು ನಂಗೆ ಇಷ್ಟ ನಾನು.
You like it?
Hmm.
Okay.
TV ಇಷ್ಟ ನಂಗೆ, ಇಷ್ಟ.
ಹ್ಞೂ.
ಇದೇನು ಇಷ್ಟ.
ನಾವು ಊಟ ಮಾಡ್ತಾ ಇರಬೇಕಿದ್ರೇ ಈ ಬೋಟಿಂಗ್ನವರಿಂದ ಫೋನ್ ಬಂದಿತ್ತು. ಸೊ ಇವಾಗ ಬೋಟಿಂಗ್ ಸ್ಟಾರ್ಟ್ ಆಗಿದೆ, ನೀವು ಬರ್ಬೋದು ಅಂತ ಹೇಳಿ. ಸೊ ಊಟ ಮಾಡಿಕೊಂಡು ನಾವು ಇಲ್ಲಿ ಬೋಟಿಂಗ್ ಮಾಡಲಿಕ್ಕೆ ಅಂತ.
Bichitrapura eco tourism Kadibili, Kadibili हाँ? खड़बिली, हाँ। अरे इधर से पानी ही नहीं है, कैसे लेके जाएंगे बोट? रुको बच्चे रुको।
बेबी बुला रही है मम्मी। हाय कुशल।
ಇಲ್ಲಿ ಇಷ್ಟೇ ಸ್ವಲ್ಪ ನೀರು ಕಾಣ್ತಾ ಇದೆ. ಇಲ್ಲಿ ಯಾವ ರೀತಿ ಬೋಟಿಂಗ್ ಮಾಡ್ತಾರೆ ಅಂತ ನನಗೆ ಡೌಟ್ ಇತ್ತು. ಆದರೆ ಬೋಟ್ ಒಳಗಡೆ ಹೋಗ್ತಾ ಗೊತ್ತಾಯಿತು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್ ಇದೆ ಒಳಗಡೆ ಅಂತ. ನಿಮಗೂ ಕೂಡ ತೋರಿಸ್ತೀನಿ ನಾನು ನೆಕ್ಸ್ಟು ಇಷ್ಟು ನೀರಲ್ಲಿ ಯಾವ ರೀತಿ ಬೋಟಿಂಗ್ ಮಾಡ್ತಾರೆ ಅಂತ ಡೌಟ್ ಇದ್ದರೆ ಸೊ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಒಳಗಡೆ ಫುಲ್ ಒಳಗಡೆ 1 ಕಿಲೋಮೀಟರ್ 2 ಕಿಲೋಮೀಟ್ರ್ ಒಳಗಡೆ ಬೋಟಲ್ಲಿ ಕರ್ಕೊಂಡೋಗಿ ಮಿಡಲಲ್ಲಿ ಜಂಗಲಲ್ಲಿ ಬಿಡ್ತಾರೆ. ಸೊ ಅಲ್ಲಿ ನಮಗೆ ಅರ್ಧ ಗಂಟೆ ಟೈಮ್ ಕೊಟ್ಟಿರ್ತಾರೆ. ಆ ಜಂಗಲ್ ಸುತ್ತ ಅಡ್ಡಾಡ್ಕೊಂಡು ಫೋಟೋ ಗಿಟೋ ತೆಗೆಸ್ಕೊಂಡು ಮತ್ತೆ ವಾಪಸ್ ಬಂದರೆ ಅದೇ ಬೋಟಲ್ಲಿ ಕರ್ಕೊಂಡು ಬಂದು ನಮಗೆ ವಾಪಸ್ ರಿಟರ್ನ್ ಬಿಡ್ತಾರೆ. ಆ ರೀತಿಯಾಗಿತ್ತು. ಈ ರೀತಿ ಕಾಡಲ್ಲಿ ಪ್ಲಾಸ್ಟಿಕ್ ಬಾಟಲ್ನ ಯೂಸ್ ಮಾಡಿ ಅಲ್ಲೇ ಬಿಸಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಒಂದು ಬ್ಯಾಗ್ನ ಕೊಡ್ತಾರೆ. ನಾವು ವಾಟರ್ ಬಾಟಲ್ ಈ ರೀತಿ ವಾಟರ್ ಬಾಟಲ್ನ ಯೂಸ್ ಆ್ಯಂಡ್ ಥ್ರೋ ವಾಟರ್ ಬಾಟಲ್ನ ಇಟ್ಕೊಂಡ್ವಿ ಅಂದರೆ ಅಲ್ಲೇ 100 ರೂಪಾಯಿ ಕೊಟ್ಬಿಟ್ಟು ಈ ರೀತಿ ಬ್ಯಾಗ್ನ ಇಸ್ಕೋಬೇಕು. ಆ ಬ್ಯಾಗ್ ಒಳಗೆ ಹಾಕ್ಕೊಂಡು ಹೋಗಬೇಕಾಗುತ್ತೆ. ವಾಪಸ್ ನಾವು ಆ ಬ್ಯಾಗ್ನ ಮತ್ತು ಆ ಬಾಟಲ್ ಏನು ತೊಗೊಂಡೋಗಿರ್ತೇವಲ್ವ, ಆ ಬಾಟಲ್ನ ವಾಪಸ್ ತಂದು ಕೊಟ್ಟಾದಮೇಲೆ ಅವರು ನಮಗೆ 100 ರೂಪಾಯಿನ ರಿಟರ್ನ್ ಮಾಡ್ತಾರೆ. ಆ ರೀತಿಯಾಗಿತ್ತು. ಅಂದರೆ ಯಾರು ಈಗಿನ ನಮ್ಮ ಪರಿಸರ ಉಳಿಸ್ಲಿಕ್ಕೆ ಅಂತ ಹೇಳಿ ಆಲ್ಮೋಸ್ಟ್ ಆಲ್ ಸ್ವಲ್ಪ ಟ್ರೈ ಮಾಡ್ತಿರ್ತಾರೆ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ಹಾಗೆ ಕುಡಿದ್ಬಿಟ್ಟು ಬಿಸಾಕ್ತಿರ್ತಾರಲ್ವ. ಸೊ ಆ ರೀತಿ ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದ್ದಾರೆ. ಸೊ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಈ ರೀತಿ ಅಟ್ಲೀಸ್ಟ್ ಒಂದು 100 ರೂಪಾಯಿಗೋಸ್ಕರ ಆದರೂ ನಾವು ವಾಪಸ್ ಬಾಟಲ್ನ ತರ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿಂದ ನಾವೀಗ ಹೊರಟ್ವಿ. ಮತ್ತು ನೀರಿನ ಬಾಟಲ್ ಕೂಡ ಬೇಕಾಗಿತ್ತಲ್ವ. ನೀವು ಎಷ್ಟು ಬಾಟಲ್ ತೊಗೊತೀರಾ ಅಷ್ಟು, ನಾವೀಗ ಒಂದು ಬಾಟಲ್ ತೊಗೊಂಡಿದ್ದೇವಲ್ವ, 100 ರೂಪಾಯಿ ಕೊಡಬೇಕು. ಹಾಗೆ 2 ಬಾಟಲ್ ತೊಗೊಂಡ್ರೆ 200 ರೂಪಾಯಿ ಕೊಡಬೇಕಾಗತ್ತೆ.
ಒಳಗೆ ಬರ್ಲೇನಪ್ಪ ಖುಷು?
बैठोगे? बैठो।
ಏನಂತ ನಿಮ್ದು? ಎಲ್ಲಿ ಅಂತ ಸೀಟ್ ಎಲ್ಲಿ ನಿಂದು?
ನಾ ಇಲ್ಲೇ ಕುಂದಿರ್ತೇನೆ ಕುಶಲ್ ಪಕ್ಕಕ್ಕ.
कुछ नहीं होगा।
ಏ ಖುಷು ತಡಿ.
ಏ ಕುಶಲ್, इधर देखो।
ये बड़ा कर दीजिए तो भाई।
ತಡಿ, ನಿನಗೆ ಹಾಕ್ತೇನೆ ಕುಶಲ್ಗ. ಹಿಡಿ ಖುಷು, ಖುಷು.
ನಾವು ಭಾಳಷ್ಟು ಕಡೆ ಬೋಟಿಂಗ್ನ ಸ್ಪೀಡ್ ಬೋಟು ಅದನ್ನೆಲ್ಲ ಮಾಡಿದ್ದೇವೆ, ಬೀಚಲ್ಲಿ ಕೂಡ ಮಾಡಿದ್ದೀವಿ, ಹಾಗೆ ಈ ರೀತಿ ಲೇಕಲ್ಲಿ ಕೂಡ ಮಾಡಿದ್ದೀವಿ. ಆದರೆ ಈ ರೀತಿಯಾಗಿ ಒಂಥರ ಡಿಫ್ರೆಂಟ್ ಆಗಿರುವಂಥ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಈ ಬೋಟಿಂಗು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕೆ ಡಿಫ್ರೆಂಟು ಅಂತ ಹೇಳಿದೆ ಅಂದರೆ, ಈಗ ಆಲ್ಮೋಸ್ಟ್ ಅಲ್ಲಿ ಬೋಟಲ್ಲೆಲ್ಲ ಹೋದಾಗ ನೀರಲ್ಲೇ ಒಂದೆರಡು ರೌಂಡ್ ಈ ರೀತಿ ಸುತ್ತಿಸ್ಕೊಂಡು ವಾಪಸ್ ಜಾಗಕ್ಕೆ ಬಂದು ಬಿಡ್ತಾರೆ. ಆದರೆ ಇಲ್ಲಿ ಹಾಗಲ್ಲ, ಬೋಟಲ್ಲಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇದು ನದಿ ಆಗಿರೋದ್ರಿಂದ ಬೋಟಲ್ಲಿ ಒಳಗಡೆ ಕರ್ಕೊಂಡೋಗಿ ಅರ್ಧ ನದಿಯಲ್ಲಿ ಸೈಡಿಗೆ ಕಾಡಲ್ಲಿ ಬಿಡ್ತಾರೆ. ಕಾಡಲ್ಲಿ ನಾವು ಸುತ್ತಾಡಿಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡು ಆಮೇಲೆ ಮತ್ತೆ ವಾಪಸ್ಸು ಬರುವಂಥದ್ದಾಗಿರೋದ್ರಿಂದ ಅದಕ್ಕೆ ನನಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಅಂತ ಅನ್ನಿಸ್ತಾ ಇತ್ತು.
हाँ, ऐसे पहन के रखो। Hello hello.
ಮಜಾ ಆಯಾ ಬಚ್ಚೋ, ಮಜಾ ಆಯಾ, ಮಜಾ ಆ ರಹಾ ಹೈ.
ಏನು ಹಾಕೋಕ್ ಬಂದಿತ್ತಲ್ಲ ಅವಂಗ? ಏ ಹಂಗಲ್ಲ, ಹೊರಗೆ ಮಾಡಿದ್ನಲ್ಲ.
ಅವ್ನು ಸಣ್ಣನಲ್ಲ, ನಡೀತದ.
ನೋಡ್ರಿ.
ಈ ರೀತಿ ಯಾವ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೇಳ್ದೇನೆ ಕರ್ಕೊಂಡು ಹೋಗ್ತಾರೆ. ಆದರೆ ಆ ಜಾಗದಲ್ಲಿ ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅಷ್ಟೇ ಟಯರ್ಡ್ ಕೂಡ ಆಗುತ್ತೆ. ಒಂದು ಸ್ವಲ್ಪನೂ ಅಂದರೆ ಟೈಮ್ ಕೊಡೋದಿಲ್ಲ, ಅಷ್ಟು ಟಯರ್ಡ್ ಆಗೋವರೆಗೂ ನಮಗೆ ಸುತ್ತಿಸ್ತಾನೆ ಇರ್ತಾರೆ. ಯಾಕಂದರೆ ಅವರು ಜಾಸ್ತಿ ತುಂಬ ಅಂದರೆ ಸಮಯ ಆಫೀಸಲ್ಲೇ ಕಳೀತಾ ಇರೋದ್ರಿಂದ, ಅವರು ತುಂಬ ಬ್ಯುಸಿ ಇರೋದ್ರಿಂದ ಎಷ್ಟು ಟೈಮ್ ಸಿಗುತ್ತಲ್ವ ಅಷ್ಟು ಟೈಮ್ ಫ್ಯಾಮಿಲಿ ಜೊತೆ ಇದ್ರಾಯಿತು ಅನ್ನೋದು ಅವ್ರದ್ದು ಒಂದು ಯೋಚನೆ ಆಗಿರುತ್ತೆ.
ಮ್ಯಾಂಗ್ರೋವ್ ಫಾರೆಸ್ಟ್ ಅಂತಾರಲ್ಲ, ಮ್ಯಾಂಗ್ರೋವ್ ಫಾರೆಸ್ಟ್, ಮ್ಯಾಂಗ್ರೋವ್ ಟ್ರೀ. ನೀರು ಉಳಿಗಿಲ್ಲ ಅಂದ್ರೆ ಇಂಥದ್ರಾಗ ಇಂಥ ಜಾಗ ಹುಟ್ಟತಾವ, ಸಪ್ರೇಟಾಗಿ ಬೆಳಿತಾವ, ಬೆಳಿತಾವೆ ಗಿಡ. ಮ್ಯಾಂಗ್ರೋವ್ ಫಾರೆಸ್ಟ್, ಮ್ಯಾಂಗ್ರೋವ್ ಗಿಡ ಅಂತಾರಲ್ಲ, ಮ್ಯಾಂಗ್ರೋವ್. ಹಲೋ ಕೌಶಲ್, ಹಲೋ ಕೌಶಲ್, ಸಿಟಿ ಹೊಡಿಬೇಡ.
ನಾವು ಶನಿವಾರ ದಿವಸ ಬಿಡೋದು ಅಂತ ಅಂದರೆ ನಮಗೆ ಶುಕ್ರವಾರ ದಿವಸ ಹೇಳಿದ್ದಾರೆ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ನಾವು ಸಂಡೇ ಸ್ಯಾಟರ್ಡೇ ಹೊರಗಡೆ ಹೋಗ್ತಾ ಇದ್ದೀವಿ ಟ್ರಿಪ್ಪಿಗೆ, 2 ಡೇಸ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ರೀತಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ತಾರೆ, ಹಾಗೆ ಸಡನ್ನಾಗಿ ಹೇಳ್ತಾರೆ. ನಾನು ಮತ್ತು ನನ್ನ ಫ್ರೆಂಡ್ ಇದ್ದೇವಲ್ವ, ಸೊ ನಾವಿಬ್ಬರು ಒಂಥರ ಅಡ್ಜಸ್ಟು. ನಮಗೆ ಎಷ್ಟು ಸಡನ್ನಾಗಿ ಹೇಳಿದ್ರೂ ಓಕೆ. ಈ ರೀತಿ ಕೆಲವೊಬ್ಬರಿಗೆಲ್ಲ ಆಗ್ತಾ ಇರಲ್ಲ. ಸೊ ನಮಗೇನೋ ಒಂಥರ ಈ ರೀತಿ ಫ್ಯಾಮಿಲಿ ಜೊತೆ ಸುತ್ತಾಡೋದಂದರೆ ತುಂಬಾ ಇಷ್ಟ.
ಇವಾಗ ಬೋಟಿಂದ ಅರ್ಧ ಬಂದುಬಿಟ್ಟು ಅರ್ಧ ದಾರಿಗೆ ಬಂದು ನಾವೀಗ ಮ್ಯಾಂಗ್ರೋವ್ ಫಾರೆಸ್ಟಿಗೆ ರೀಚ್ ಆದ್ವಿ. ಸೊ ಇಲ್ಲಿಂದ ನಾನು ವಿಡಿಯೋ ಹಾಕಿದರೆ ತುಂಬ ಲಾಂಗ್ ಆಗುತ್ತೆ. ಸೊ ಅದಕ್ಕೆ ಇದನ್ನು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಕಂಟಿನ್ಯೂವೇಷನ್ ಬ್ಲಾಗು ನೆಕ್ಸ್ಟ್ ಬರುತ್ತೆ. So thank you for watching, thank you so much. Please ಇನ್ನು ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.